ಬೆಳಗಾವಿ ಜಿಲ್ಲೆ ಹಾಗೂ ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಇವತ್ತು ದತ್ತಿ ಕಾರ್ಯಕ್ರಮ ಹಾಗೂ ಸ್ವರಚಿತ ಕವನ ವಾಚನ ಇವುಗಳ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವ ತಮಗೆಲ್ಲರಿಗೂ ವಂದನೆಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮ
ಆಂಟಿ, ಮೈ ಮೈಕ್ ತೊಗೊಳ್ರಿ, ಮೈಕ್ ತೊಗೊಳ್ರಿ, ಹೇಳ್ಕೊಳ್ರಿ ಹಂಗೆ.
ಹಲೋ ಈ ಕಾರ್ಯಕ್ರಮಕ್ಕೆ ಆಗಮಿಸಿ
ಕೈಯಾಗ ತೊಗೊಳ್ರಿ, ಕೈ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲ ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಇದಕ್ಕೆ ಒಂದು ಸಾಕ್ಷಿಯಾಗಿದ್ದೀರಾ.
ಇದು ಬರೋಬ್ಬರಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಾಗಿ ಬಹಳ ಮುಖ್ಯವಾಗಿ ಒಂದು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮ. ಈ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದಂಥ ಶ್ರೀ ಜಲದ್ ಕುಮಾರ್ ಹುನಜಗೌಡರು ಇವರು ಅದನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಗೌರವ ಕಾರ್ಯದರ್ಶಿಗಳಾದಂಥ ಕನ್ನಡ ಸಾಹಿತ್ಯ ಪರಿಷತ್ ಎಂ ವೈ ಮೆಣಸಿನಕಾಯಿಯವರು ಈ ಗಣೇಶಾಯ ನಮಃ ಈ ಒಂದು ಪುಸ್ತಕವನ್ನು ಅನೇಕ ಗಣೇಶನ ಬಗ್ಗೆ ಕುರಿತು ಬರೆದಂಥ ಕವನಗಳನ್ನು ಇದರಲ್ಲಿ ಸಂಗ್ರಹಿಸಿ ಸಂಪಾದನೆ ಮಾಡಿದ್ದಾರೆ. ಅವರಿಗೆ ನನ್ನ ಅನೇಕ ಅನೇಕ ಧನ್ಯವಾದಗಳನ್ನು ಅವರಿಗೆ ನಾನು ಅರ್ಪಿಸ್ತೀನಿ. ಯಾಕೆಂದರೆ ಇಂಥ ಒಂದು ಗಣೇಶನ ಬಗ್ಗೆ ಮಾಡಿದ್ದು ನಾನು ಮೊಟ್ಟ ಮೊದಲಾಗಿ ನೋಡಿದ್ದಂಥದ್ದು. ಹಿರಿಯ ಸಾಹಿತಿಗಳಾದಂಥ ಜಲದ್ ಕುಮಾರ್ ಹುನಜಗೌಡವರು ಸಾಕಷ್ಟು ದತ್ತಿ ಕಾರ್ಯಕ್ರಮದ ಬಗ್ಗೆ, ಇಂಚಲವರ ಬಗ್ಗೆ ಹಾಗೂ ಕವನ, ಸಾಹಿತ್ಯ, ತಾಯಿ ಅನೇಕ ವಿಚಾರಗಳಲ್ಲಿ ದೀರ್ಘವಾದಂಥ ಒಂದು ನುಡಿಗಳನ್ನು ನುಡಿದು ನಮಗೆ ಅನೇಕ ವಿಚಾರಗಳು ಗೊತ್ತಿರಲ್ಲ, ಅವೆಲ್ಲ ನಮಗೆ ಇವತ್ತು ತಿಳಿದಿದೆ. ಆ ಥರ ಮನದಟ್ಟುವಂತೆ ಒಂದು ವಾಕ್ಯಗಳನ್ನು ಅವರು ನುಡಿದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಇನ್ನೊಂದು ಮುಖ್ಯವಾದಂಥ ಕಾರ್ಯಕ್ರಮ ಇವತ್ತಿನ ಒಂದು ಇದರಲ್ಲಿ ಅಂತ ಹೇಳಿದರೆ ಸ್ವರಚಿತ ಕನ್ ಕನ್ನಡ ಕವನ ವಾಚನ. ಅನೇಕರು ಸದಸ್ಯರು, ಮಹಿಳೆಯರು ಎಲ್ಲರೂ ಕವನ ವಾಚನವನ್ನು ಮಾಡಿದರು. ಬಹಳ ಸುಂದರವಾಗಿ, ಸೊಗಸಾಗಿ, ಎಲ್ಲರ ಮನದಟ್ಟುವಂತೆ ಅರ್ಥಗರ್ಭಿತವಾದಂಥ ಹಾಗೂ ಸುಂದರವಾದಂಥ ಕಾವ್ಯಗಳನ್ನು, ಕವನಗಳನ್ನು ಅವರು ಓದಿದರು. ಬಹಳ ಚೆನ್ನಾಗಿ ಓದಿದರು, ಎಲ್ಲರಿಗೂ ತಿಳಿಯುವಂತೆ. ಆಮೇಲೆ ಕೆಲವರು ಕುಮಾರಿಯರು ಅಂದರೆ ಇದನ್ನು ಹಾಕಿ ಹಾಡಿದರು, ಹಾಡಿನ ರೂಪದಲ್ಲಿ ಹಾಡಿದರು. ಅದು ಕೂಡ ಇಷ್ಟು ಮಧುರವಾಗಿ ಹಾಡಿದರು. ಅದು ಕೇಳುವಂತಿತ್ತು, ನಮಗೆಲ್ಲ ಬಹಳ ಮನಸ್ಸಿಗೆ ಸಂತೋಷ ಕೊಡ್ತು ಎಲ್ಲರೂ. ಅವರು ಕೂಡ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಒಂದು ಮುಂದೆ ಬರಲಿ, ಕವನಗಳನ್ನು ಬರೀಲಿ, ರಚಿಸಲಿ, ಹಾಡಲಿ ಅಂತ ಹೇಳ್ಕೊಂಡು ಅವರಿಗೆ ಒಂದು ಶುಭ ಹಾರೈಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದಂಥ ಜ್ಯೋತಿ ಬಾದಾಮಿಯವರು ಹಾಗೂ ಎಲ್ಲರ ಬಗ್ಗೆ ನಿರೂಪಣೆ, ಸುಂದರವಾದಂಥ ನಿರೂಪಣೆಯನ್ನು ಮಾಡಿದಂಥ ಶ್ರೀಮತಿ ಹೇಮಾ ಸೊನಾಳಿಯವರು ಹಾಗೂ ಎಲ್ಲ ಕಾರ್ಯಕರ್ತರಿಗೆ, ಇಲ್ಲಿ ನೆರೆದಂಥ ಮೊತ್ತ ಎಲ್ಲರಿಗೂ, ತಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ನನ್ನ ಒಂದು ಶುಭ ಹಾರೈಕೆಗಳನ್ನು ಹೇಳಿ ನಾನು ಧನ್ಯವಾದಗಳನ್ನು, ವಂದನೆಗಳು ಎಲ್ಲರಿಗೂ. ಜೈ ಕರ್ನಾಟಕ.